ನಮಸ್ಕಾರಪ್ಪ ನಮ್ಮ ಧಾರವಾಡ ಮಂದಿಗೆ, ಸರ್ವರಿಗೂ ರಾಮನವಮಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ನಮ್ಮ ಧಾರವಾಡದಾಗ ರಾಮನವಮಿಯ ಅಂಗವಾಗಿ ವಿಶೇಷವಾಗಿ ಪೂಜೆ ಹಾಗೂ ಅಲಂಕಾರ ಮಾಡ್ಯಾರ. ಬರ್ರಿ ನೋಡೋಣಂತ.
ನೋಡ್ತಿರ್ಬೋದು, ಇದು ಪುರಾತನ ಕಾಲದ ದೇವಸ್ಥಾನ ನಮ್ಮ ಧಾರವಾಡದಾಗ. ಪ್ರಭು ಶ್ರೀರಾಮಚಂದ್ರನ ಅಲಂಕಾರ ಯಾವ ರೀತಿ ಮಾಡ್ಯಾರ ಅಂತ ನೋಡ್ಬೋದು. ದೇವಸ್ಥಾನ ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ಯಾರ. ಹಸಿರು ತೋರಣಗಳಿಂದ ಹಾಗೂ ಹೂವುಗಳಿಂದ ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ಯಾರ. ಅದೇ ರೀತಿಯಾಗಿ ದೇವಸ್ಥಾನದ ಹೊರಗಡೆ ಬಂದ್ಬಿಟ್ಲೇನ ಒಂದು ಬುಕ್ಗಳ ಅಂಗಡಿ ಹಾಕ್ಯಾರ. ಎಲ್ಲಾ ಸಾಂಪ್ರದಾಯಿಕ ಬುಕ್ಗಳದಾವ. ಅದೇ ರೀತಿ ಮೆರವಣಿಗೆ ಪ್ರಾರಂಭ ಆಗೈತಿ. ಮೆರವಣಿಗೆ ಒಳಗ ಶ್ರೀರಾಮಚಂದ್ರನ ಮೂರ್ತಿ ಐತಿ, ಶಿವಾಜಿ ಅವ್ರದೈತಿ, ಸಂಗೊಳ್ಳಿ ರಾಯಣ್ಣ ಅವ್ರದೈತಿ, ಬಸವಣ್ಣ ಅವ್ರದೈತಿ. ಅದೇ ರೀತಿ ರಾಮ ಲಕ್ಷ್ಮಣ ಸೀತಾದೇವಿ ಅವ್ರದೈತಿ. ಅದೇ ರೀತಿ ಮಹರ್ಷಿ ವಾಲ್ಮೀಕಿ ಅವ್ರು ಇರ್ಬೋದು, ಇಮ್ಮಡಿ ಪುಲಕೇಶಿ ಅವ್ರು ಇರ್ಬೋದು, ಆಮೇಲೆ ಭಗತ್ ಸಿಂಗ್ ಅವ್ರದ್ದು ಇರ್ಬೋದು, ಇನ್ನು ಅನೇಕ ಮಹಾತ್ಮರ ಭಾವಚಿತ್ರಗಳನ್ನ ಮೆರವಣಿಗೆ ಮಾಡೋದ್ರ ಮೂಲಕ ರಾಮನವಮಿಯನ್ನ ಆಚರಣೆ ಮಾಡ್ತಾ ಇದ್ದಾರೆ ಧಾರವಾಡದೊಳಗ. ನಿಜವಾಗ್ಲೂ ವಿಶೇಷವಾಗಿತ್ತ ರಾಮನವಮಿಯ ಹಬ್ಬ ಆಚರಣೆ. ನೋಡ್ತಿರ್ಬೋದು, ತುಂಬಾ ಜನಸಾಗರವೋ ಸಾಗರ. ಪ್ರಭು ಶ್ರೀರಾಮಚಂದ್ರನ ಹಾಡಿಗೆ ಯುವಕ ಪಡೆಗಳು ಡ್ಯಾನ್ಸ್ ಕುಣಿದಿದ್ದೋ ಕುಣಿದಿದ್ದು. ಧಾರವಾಡದಾಗ ಅನ್ಕೂರು ಸೂಪರು ಸೂಪರು ರಾಮನವಮಿ. ಹಂಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ರಾಮನವಮಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.